ಜಿಂದಾಲ್ ಕಂಪನಿಗೆ ಸರ್ಕಾರ ನೀಡಿರುವ ಜಮೀನನ್ನು ರೈತರಿಗೆ ವಾಪಸ್ ನೀಡುವಂತೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎಚ್ಚರಿಕೆ ನೀಡಿದೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರುಗಳು ಮತ್ತು ಮುಖಂಡರುಗಳು ರಾಜ್ಯ ಮತ್ತು ಜಿಲ್ಲಾ ಘಟಕದ ವತಿಯಿಂದ ಮಾಧ್ಯಮದ ಮೂಲಕ ರಾಜ್ಯ ಸರ್ಕಾರದ ದೊಡ್ಡ ಧೋರಣೆಯನ್ನು ಖಂಡಿಸಿ ರೈತರ ಜಮೀನನ್ನು ರೈತರಿಗೆ ವಾಪಸ್ ನೀಡಬೇಕೆಂದು ಸರ್ಕಾರಕ್ಕೆ ಮತ್ತು ಜಿಂದಾಲ್ ಕಂಪನಿಗೆ ಎಚ್ಚರಿಕೆಯನ್ನು ನೀಡಿದೆ. ರಾಜ್ಯ ಸರ್ಕಾರವು ಸುಮಾರು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಜಮೀನನ್ನು ತುಂಬಾ ಕಡಿಮೆ ಬೆಲೆಗೆ ಜಿಂದಾಲ್ ಕಂಪನಿಗೆ ಕೊಡುತ್ತಿದ್ದನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸುತ್ತದೆ. ಈ ಭಾಗದಲ್ಲಿ ಬಂದು ವೀಕ್ಷಣೆ ಮಾಡಿದ್ದೇವೆ. ಈ ಭೂಮಿಯಲ್ಲಿ ರೈತರು ಬೆಳೆಗಳನ್ನ ಬೆಳೆದಿದ್ದಾರೆ, ಜೋಳ, ತೆಂಗು ತೋಟ ಮಾಡಿದ್ದಾರೆ. ಇಂತಹ ಫಲವತ್ತಾದ ಭೂಮಿಯನ್ನು ಇದೇ ರೈತರು ಪ್ರತಿ ಎಕರೆಗೆ ಐದು ಲಕ್ಷ ರೂಪಾಯಿಯಂತೆ ಇದೇ ಭೂಮಿಯನ್ನ ನಾವು ಖರೀದಿ ಮಾಡುತ್ತೇವೆ, ದಯಮಾಡಿ ನಮಗೆ ಕೊಡಿ ಎಂದು ಕೇಳಿಕೊಂಡಿದ್ದಾರೆ. ರೈತರಿಗೆ ಭೂಮಿ ವಾಪಸ್ ನೀಡದಿದ್ದರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ರೈತಪರ, ದಲಿತ ಪರ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳು ಸೇರಿ ಮುಂದಿನ ದಿನಗಳಲ್ಲಿ ಜಿಂದಾಲ್ ಚಲೋ ಕಾರ್ಯಕ್ರಮವನ್ನ ಮಾಡುತ್ತೇವೆ ಎಂದು ರಾಜ್ಯಾಧ್ಯಕ್ಷರಾದ ಆರ್ಪಿಐ ಸತೀಶ್ ಅವರು ಸರ್ಕಾರಕ್ಕೆ ಮತ್ತು ಜಿಂದಾಲ್ ಕಂಪನಿ ವಿರುದ್ಧ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟರಾಮಪ್ಪ, ರಾಜ್ಯ ಸಮಿತಿ ಸದಸ್ಯರಾದ ಬಟ್ಟೇರಿಸ್ವಾಮಿ, ಯಾದಗಿರಿ ದಿಗ್ಗಿ ವಿರೂಪಾಕ್ಷಪ್ಪ, ರಾಜ್ಯ ಜಿಲ್ಲಾ ಮುಖಂಡರು ಹೇಮಂತ್ ರಾಜ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಎಸ್ ನಾಗೇಶ್, ವಿಜಯನಗರ ಜಿಲ್ಲಾಧ್ಯಕ್ಷ ಸುಬಾನಿ, ಬಳ್ಳಾರಿ ನಗರ ಅಧ್ಯಕ್ಷ ಬೆಳ್ಳಿ ಕಟ್ಟೆಪ್ಪ, ಎಸ್ಟಿ ಘಟಕ ಜಿಲ್ಲಾಧ್ಯಕ್ಷ ಡಿ ವೀರೇಶ್ ಮತ್ತು ಕಾರ್ಮಿಕ ರಾಜ ನಾಗಾ ಸೇರಿದಂತೆ ವಿವಿಧ ಭಾಗದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮುಂತಾದವರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಮತ್ತು ಬಳ್ಳಾರಿ, ವಿಜಯನಗರ, ಯಾದಗಿರಿ, ಕೊಪ್ಪಳ ಈ ಸುತ್ತಮುತ್ತಲ ಜಿಲ್ಲೆಯ ಎಲ್ಲ ಆರ್ ಪಿ ಐನ ಮುಖಂಡರು ಒಂದು ನಿಯೋಗ ಇವತ್ತು ಏನು ಈಗಿನ ಕಾಂಗ್ರೆಸ್ ಸರ್ಕಾರ ಸುಮಾರು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಜಮೀನನ್ನು ಬಹಳ ಅಂದರೆ ಬಹಳ ಕಡಿಮೆಗೆ ಇವತ್ತು ಜಿಂದಾಲ್ ಕಂಪ್ನಿಗೆ ಕೊಡ್ತಾ ಇದೆ. ಅದನ್ನು ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸುತ್ತೆ. ಜೊತೆಗೆ ಏನಿವತ್ತು ಭೂಮಿನ ಕಡಿಮೆ ದರಕ್ಕೆ ಏನು ಮಾರಾಟ ಮಾಡ್ತಿದೆ ಅದನ್ನು ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಇದನ್ನು ನಾವು ಈ ಕಾಂಗ್ರೆಸ್ ಸರ್ಕಾರದ ದೊಡ್ಡ ಧೋರಣೆ ಮತ್ತೆ ಒಂದು ದೊಡ್ಡ ನೆಗೆಪಟ್ಲು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಯಾಕಂತಂದ್ರೆ ಇವತ್ತು ಈ ಭಾಗದಲ್ಲಿ ನೋಡ್ತಿದೀವಿ ನಾವೆಲ್ಲರೂ ಕೂಡ, ಈ ನಿಯೋಗ ಬಂದು ಇಡೀ ಇವತ್ತು ಮೂರು ಸಾವಿರ ಎಕರೆ ಎಷ್ಟು ಇದೆ ಇದನ್ನ ನಾವು ನೋಡ್ತಿದ್ದೀವಿ. ರೈತರು ಇವತ್ತು ಬೆಳೆ ಬೆಳೆದಿದ್ದಾರೆ, ಜೋಳ ಬೆಳೆದಿದ್ದಾರೆ, ತೆಂಗು ಬೆಳೆದಿದ್ದಾರೆ, ತೋಟ ಮಾಡಿದ್ದಾರೆ. ಇಂಥ ಫಲವತ್ತಾದಂಥ ಭೂಮಿಯನ್ನ ಇವತ್ತು ರೈತರು ನಾವೇ ಐದು ಲಕ್ಷ ರೂಪಾಯಿಗೆ ಕುಂಟೆ ಎಕರೆಗೆ ಐದು ಲಕ್ಷ ರೂಪಾಯಿ ನಂಗೆ ಕೊಂಡ್ಕತಿ ಅಂತ ಮುಂದೆ ಬಂದಿದ್ರೆ, ಆದ್ರೆ ರೈತರಿಗೆ ಕೊಡ್ದೇನೆ ನೀವು ಏನೇನು ಒಳ ಒಪ್ಪಂದ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ ಜಿಂದಾಲ್ ಜೊತೆ ನೀವು ಸರ್ಕಾರ ಕೇವಲ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮಂತ ಮೂರ್ಖ ಮುಖ್ಯಮಂತ್ರಿ, ಮೂರ್ಖ ಸರ್ಕಾರವನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸ್ಬೇಕಾಗತ್ತೆ.
ಬಳ್ಳಾರಿ ಜಿಲ್ಲೆಯ ಸಂಡೂರು ಬಳಿ ಇರ್ತಕ್ಕಂಥ ಜಿಂದಾಲ್ ಕಂಪನಿ, ಈ ಕಂಪನಿಗೆ ಸರ್ಕಾರದ ವತಿಯಿಂದ ಈಗಾಗಲೇ ಹದಿನಾಲ್ಕು ಸಾವಿರ ಎಕರೆಯನ್ನ ಜಮೀನನ್ನ ಕೊಟ್ಟಿದ್ದಾರೆ. ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ.
ನಮ್ಮ ಇಲ್ಲಿ ಜಿಂದಾಲ್ ಕಾರ್ಖಾನೆಗೆ ಬಡವರ ಭೂಮಿಯನ್ನು ಬೆಳಕೊಂಡು ಈ ನಾಡಿಗೆ ದವಸ ಧಾನ್ಯಗಳನ್ನು ಬೆಳೆಯುವಂಥ ರೈತರ ಪರವಾಗಿ, ಯಾಕಂತಂದ್ರೆ ಯಾವುದೇ ರೀತಿಯಾಗಿ ನೀವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರೈತರ ಪರವಾಗಿ ಇದ್ದೇವೆ. ನಾವು ನಿರಂತರವಾಗಿ ನಮ್ಮ ನಮ್ಮ ಭಾಗದಲ್ಲಿ, ಯಾಕಂತಂದ್ರೆ ನಾನು ಒಬ್ಬ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ನಾನು ಇದೇ ಬಳ್ಳಾರಿ ಜಿಲ್ಲೆಯ ಹಿಂದಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಸಾಕಷ್ಟು ನಮ್ಮ ರಾಜ್ಯಾಧ್ಯಕ್ಷರ ಸಮಕ್ಷಮದಲ್ಲಿ, ನಮ್ಮ ವೆಂಕಟಸ್ವಾಮಿ ಅವರ ಸಮಕ್ಷಮದಲ್ಲಿ ಸಾಕಷ್ಟು ಬಡ ಜನರಿಗೆಲ್ಲ ಧ್ವನಿ ಎತ್ತಿ ಬಡವರಿಗೆ ಧ್ವನಿಯಾಗಿ ನಿಂತಂತ ಒಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಒಂದು ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ. ಕೊಡ್ಬೇಕಾಗಿದ್ರೆ ರೈತರಿಗೆ ಕೊಡ್ರಿ, ಅವರು ಉಳ್ಕೊಂಡು ಈ ನಾಡಿಗೆ ದವಸ ಧಾನ್ಯಗಳನ್ನು ಬೆಳೆದು ಧಾನ್ಯಗಳು ಕೊಡಂತ ರೈತರಿಗೆ ಕೊಡ್ರಿ. ಅದು ಬಿಟ್ಟು ನಾವು ಕಾರ್ಖಾನೆಗೆ ಕೊಡ್ತೀವಿ ಅಂದ್ರೆ ಕಾರ್ಖಾನೆಗೆ ಕೊಡ್ತೀವಿ ಅಂತಂದ್ರೆ ನೀವು ಬೆಂಬಲ ಬೆಲೆ ನಮ್ಮ ರೈತರಿಗೆ ಸಹಕಾರ ಮಾಡ್ರಿ.
ನಾವು ಹೇಳುವುದು ಇಷ್ಟೇ, ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ, ಹಾಗೆ ಮುತ್ತಿಗೆ ಹಾಕಿ ಈ ರೈತರ ಪರ ನಾವು ಬೆನ್ನೆಲುಬಾಗಿ ನಿಂದಿರ್ತೀವಿ.
ಇದೇನೈತೆ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಈ ಜಮೀನನ್ನು ಬಡವರಿಗೆ ಉಪಯೋಗ ಆಗಬೇಕೆಂದು ನಾವು R P I Republican Party India ಕಡೆ ಕಡೆಯಲ್ಲಿಂದ ಇಲ್ಲಿ ಜನಗಳು ರೈತರು ನಾಲ್ಕು ಲಕ್ಷ ಐದು ಲಕ್ಷ ಭೂಮಿ ಕೇಳ್ತಿದ್ರೆ ಅವ್ರು ಕೊಡ್ತಿಲ್ಲ ಅಂತಂದ್ರೆಗಿನ ಈ ಜಿಂದಲಿಗೆ ಗೌರ್ಮೆಂಟ್ ಯಾಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತತೆ?
ಇದು ಖಾಲಿಯಾಗಿ ಒಂದು ಭದ್ರತಾ ಭೂಮಿಯಾಗಿ ಇಲ್ಲಿ ಉಳ್ಕೊಂಡಿತ್ತು. ಇದು ಜಿಂದಾಲ್ ಅವರ ಕಣ್ಣು ಈ ಭೂಮಿ ಮೇಲೆ ಬಿತ್ತು.